CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಚಾಲುಕ್ಯ ಉತ್ಸವ 2026 ಇಂದು ಬೆಳಗ್ಗೆ ವಿವಿಧ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳ ಉದ್ಘಾಟನೆಯೊಂದಿಗೆ ಬೆಳಗಿನ ಜಾವ 6 ಗಂಟೆಗೆ ಚಾಲುಕ್ಯರ ನಡಿಗೆ ಸ್ಮಾರಕದ ಕಡೆಗೆ ಎಂದು ಪ್ರೌಢಶಾಲೆಯ ಮುಖ್ಯ ರಸ್ತೆಯ ಮುಖಾಂತರ ಇವತ್ತಿನ ಗುಹಾಂತರಗಳನ್ನು ಮೇನ ಬಸದಿ ಕಡೆಗೆ ಬಾದಾಮಿಯ ನಗರದ ಮತ್ತು ಸುತ್ತಮುತ್ತಲಿನ ಎಲ್ಲ ಯುವಕರು ಮತ್ತು ಹಿರಿಯ ನಾಗರಿಕರು, ಎಲ್ಲ ಪ್ರಮುಖರೊಂದಿಗೆ ಅತ್ಯಂತ ಚಾಲುಕ್ಯರ ಒಂದು ಗತಕಾಲ ವೈಭವವನ್ನ ವಿಜೃಂಭಣೆಯಿಂದ ಒಂದು ನಡಿಗೆಯ ಮುಖಾಂತರ ಅವರಿಗೆ ಒಂದು ಸ್ಮಾರಕದ ಕಡೆಗೆ ಹೋಗುವಂತ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆಯೊಂದಿಗೆ ಮಾನ್ಯ ಶಾಸಕರು ಸನ್ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಬಹಳ ಯಶಸ್ವಿಪೂರ್ವಕ ನಡೆಯಿತು. ನಂತರ ಮಧ್ಯಾಹ್ನ ಯುವಜನ ಮತ್ತು ಕ್ರೀಡಾ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿವಿಧ ಕ್ರೀಡಾಪಟುಗಳ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆಯೊಂದಿಗೆ ಸಂಗ್ರಾಣಿ ಕಲ್ಲು ಎತ್ತುವ ಮೂಲಕ 94, 96 ಕೆಜಿಯ ಮೂಲಕ ಎತ್ತುವಂತ ಸಂಗ್ರಾಣಿ ಕಲ್ಲಾಗಿರಬಹುದು, ಗುಂಡುಗಳನ್ನು ಎತ್ತುವಂತ ಮುಖಾಂತರ ಆಗಿರಬಹುದು. ಅದೇ ರೀತಿ ಸಾಯಂಕಾಲ ಸಂಜೆಯಲ್ಲಿ ವಿವಿಧ ವಿವಿಧ ಕ್ಷೇತ್ರದಿಂದ ಬಂದಂತ ಎಲ್ಲ ಕ್ರೀಡಾಪಟುಗಳಿಗೆ ಕುಸ್ತಿಯನ್ನು, ಜಂಗಿ ಕುಸ್ತಿ ಅಂದ್ರೆ ನಮ್ಮ ಪರಂಪರೆಯನ್ನು ಮರುಕಳಿಸಿ ನಮ್ಮ ಸಂಸ್ಕೃತಿಯನ್ನ ಹಿಂದಿನ ಕಾಲದಲ್ಲಿ ರಾಜ ಪರಂಪರೆ ಇರ್ತಕ್ಕಂಥ ಆ ಒಂದು ಗತಕಾಲ ವೈಭವದ ಕ್ರೀಡೆಯನ್ನು ಇಂದು ಚಾಲುಕ್ಯರ ಉತ್ಸವ 2020ರಲ್ಲಿ ಬದಾಮಿಯಲ್ಲಿ ದಿನಾಂಕ 28, 18ನೇ ತಾರೀಕಿನ ದಿವಸ ಇವತ್ತ ಅತ್ಯಂತ ಗತಕಾಲ ವೈಭವನ್ನ ಸ್ಮರಣೆ ಮಾಡುವಂತದ್ದು ಚಾಲುಕ್ಯ ಉತ್ಸವ ಬಾದಾಮಿಯಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಸಾಕಷ್ಟು ಬಾಗಲಕೋಟೆ ಜಿಲ್ಲಾ ಆಡಳಿತ ಭವನದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು ಮತ್ತು ಹಿರಿಯ ನಾಗರಿಕರು ಮತ್ತು ಎಲ್ಲ ಯೂತ್, ಎಲ್ಲ ಸಂಘಟನೆಗಳು ಎಲ್ಲವನ್ನು ಇಮ್ಮಡಿ ಪುಲಿಕೇಶನ ಸ್ಮರಣಾರ್ಥಿಗೆ ಚಾಲುಕ್ಯರ ದಕ್ಷಿಣ ಪಥೇಶ್ವರ ಚಾಲುಕ್ಯರ ಚಕ್ರವರ್ತಿ ಇಮ್ಮಡಿ ಪುಲಿಕೇಶನ ಒಂದು ಸಾಮ್ರಾಜ್ಯದ ಕಹಳೆಯನ್ನು ಇಂದಿನಿಂದ ಬಹಳ ಮಾರ್ಮಿಕವಾಗಿ ಇವತ್ತು ನೆರವೇರ್ತಿ. ಈ ಕಾರ್ಯಕ್ರಮವನ್ನ ನಾಳೆಯಿಂದನೂ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ಇನ್ನೂ ಮುಂದುವರ್ತದೆ. ಇವತ್ತು ಬಹಳ ಯಶಸ್ವಿಯಾಗಿ ಚಾಲನೆಯೊಂದಿಗೂ ಇದೆ. ವಿಶೇಷವಾಗಿ ಪ್ರವಾಸಿಗರಿಗೆ ಆಕರ್ಷಣೆವಾಗಲಿ ಅನ್ನುವಂಥ ದೂರದೃಷ್ಟಿಯಿಂದ ಹೆಲಿಕಾಪ್ಟರ್ ಮುಖಾಂತರ ಪ್ರವಾಸಿಗರನ್ನ ಆಕರ್ಷಣೆ ಮಾಡೋದಕ್ಕಾಗಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಅಗಸ್ತ್ಯ ಹೊಂಡ, ಬಾದಾಮಿಯ ಚಾಲುಕ್ಯರ ಒಂದು ಗತಕಾಲ ವೈಭವವನ್ನ ಹೆಲಿಕಾಪ್ಟರ್ ಮುಖಾಂತರ ತೋರಿಸುವಂತ ಕಾರ್ಯಕ್ರಮವೂ ಸಹ ಯಶಸ್ವಿ ಅಂತ ಆಗುವಂತ ರೂಪದಲ್ಲಿ ನಾವೆಲ್ಲ ಕಂಡಿದ್ದೀವಿ. ಒಟ್ಟಾರೆ ಹೇಳೋದಾದ್ರೆ ಚಾಲುಕ್ಯ ಉತ್ಸವ 2020ರ ಕ್ಷಣಗಣನೆಯಲ್ಲಿ ಪ್ರಾರಂಭ ಆಗೋದ್ರ ಜೊತೆಗೆ ಪೂರ್ವಭಾವಿ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಮಾರ್ಮಿಕವಾಗಿ ಜರುಗಿದವು. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ CHANAKYA NEWS.